ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 163ರ PROMO. ಸಾರಿ ಚಿನ್ನ, ಆದರೆ ನಾನು ನಿನ್ನ ಬರ್ತ್ಡೇ ದಿನ ನಿಂಗೆ ಗಿಫ್ಟ್ ಕೊಟ್ಟು ಅಲ್ಲಿಗೆ ಸ್ವೀಟ್ ಕಿಸ್ ಮಾಡೋಕೆ ನಂಗಿಷ್ಟ. ಅದು ಮಾಮೂಲಿ ಅನ್ನೋದಕ್ಕಿಂತ ನನ್ನ ಆಸೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಇವತ್ತೊಂದಿನ ಅಲ್ಲಿಗೆ ಕಿಸ್ ಮಾಡೋಕೆ ಬಿಟ್ಬಿಡು. ವೇದಾಂತ್ ಸನ್ನಿಧಿಯ ಬಳಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಾನೆ. ಹಾಗಾದರೆ ವೇದಾಂತ್ ಅಂದು ಯಾವ ಗಿಫ್ಟ್ ಕೊಟ್ಟು ಎಲ್ಲಿ ಟಚ್ ಮಾಡಿದ್ದಾನೆ, ಅದು ಯಾವ ಜಾಗ? ಸನ್ನಿಧಿ ಅದಕ್ಕೆ ತೀವ್ರವಾಗಿ ವಿರೋಧಿಸಲು ಕಾರಣವೇನು? ಸನ್ನಿಧಿ ಕಾಫಿ ಲೋಟದೊಂದಿಗೆ ಬಂದಾಗ ವೇದಾಂತ್ ಸ್ನಾನ ಮುಗಿಸಿ ಬಂದಿದ್ದ. ಬಿಸಿ ನೀರಿನ ಸ್ನಾನವಾದ ಬಳಿಕ ಅವನ ಬೆಳ್ಳಗಿನ ದೇಹ ನಸುಕೆಂಪು ಬಣ್ಣಕ್ಕೆ ತಿರುಗಿತ್ತು. ಸೊಂಟಕ್ಕೆ ಟವೆಲ್ ಬಿಗಿದುಕೊಂಡು ಬಂದಿದ್ದ ವೇದಾಂತ್ನನ್ನು ನೋಡಿದಾಗ ಅವಳಲ್ಲಿ ಭಾವನೆಗಳು ಉಕ್ಕಿ ಹರಿದಿದ್ದವು. ಟೇಬಲ್ ಮೇಲೆ ಕಾಫಿಯ ಲೋಟವನ್ನು ಇಟ್ಟವಳು ಓಡಿಬಂದು ಅವನನ್ನು ಅಪ್ಪಿಕೊಂಡು, ವೇದಾಂತ್, ಈ ವರ್ಷ ನೀನು ನನ್ನ ಬರ್ತ್ಡೇಗೆ ಕೊಟ್ಟ ಗಿಫ್ಟ್ ಈ ಜನ್ಮದಲ್ಲಿ ನನಗೆ ಮರೆಯೋಕೆ ಸಾಧ್ಯ ಇಲ್ಲ ಎಂದಾಗ ಅವನು ಏನೂ ಅರ್ಥವಾಗದೆ ಅಚ್ಚರಿಯಿಂದ ಅವಳ ಮುಖವನ್ನು ನೋಡಿದ. ಅವನು ಬಂದ ತಕ್ಷಣ ಅವನ ಬಿಸಿ ಅಪ್ಪುಗೆ ಅವಳ ಗಲ್ಲ, ಕೆನ್ನೆ, ಕಣ್ಣು, ತುಟಿಗಳಿಗೆ ಪ್ರೀತಿಯ ಸಿಹಿ ಮುತ್ತಿನ ಹೊರತು ಬೇರೇನೂ ಕೊಟ್ಟಿರಲಿಲ್ಲ. ಆಶ್ಚರ್ಯದಿಂದ ಅವಳಲ್ಲಿ ಪ್ರಶ್ನಿಸಿದ್ದ, ನಾನ್ಯಾವಾಗ ನಿಂಗೆ ಗಿಫ್ಟ್ ಕೊಟ್ಟೆ? ಸಾರಿ ಚಿನ್ನ, ನನಗೆ ನೆನಪಿದೆ, ಆದರೆ ಈಗ ತುಂಬ ಅರ್ಜೆಂಟಲ್ಲಿ ಇದ್ದೀನಲ್ಲ ಚಿನ್ನ. ವೇದಾಂತ್ ಯಾವ ಗಿಫ್ಟನ್ನು ಕೊಟ್ಟಿರಲಿಲ್ಲ. ಆದರೂ ಸನ್ನಿಧಿ ಅವನು ಕೊಟ್ಟ ಗಿಫ್ಟ್ ಅತ್ಯಂತ ಬೆಲೆ ಬಾಳುವುದು ಎಂದು ಹೇಳುತ್ತಿದ್ದಾಳೆ. ಹಾಗಾದರೆ ಅದು ಯಾವುದು? ವೀಕ್ಷಕರೇ, ನಿಮಗೆ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ತನ್ನ ಅತ್ತೆ ಮಾವ ಆರ್ಥಿಕವಾಗಿ ತುಂಬ ಸಂಕಷ್ಟದಲ್ಲಿದ್ದಾರೆ ಎಂದು ಜಯಂತಿಯವರ ಮಾತಿನಿಂದಲೇ ಅರ್ಥವಾಗಿತ್ತು ವೇದಾಂತ್ಗೆ. ಈಗ ತಾನು ಅವರಿಗೆ ಧನ ಸಹಾಯ ಮಾಡಲೇಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ ವೇದಾಂತ್ ಅವನು ತನ್ನವರಿಗೋಸ್ಕರ ತನು ಮನ ಧನ ಸಹಾಯ ಮಾಡುತ್ತಿರುವುದನ್ನು ಕಂಡ ಸನ್ನಿಧಿಯ ಗಂಟಲು ಉಬ್ಬಿ ಬಂದು, ವೇದಾಂತ್, ಕೆಲವೊಂದ್ಸಲ ನಾನು ನಿಂಗೆ ಸರಿಯಾದ ಹೆಂಡತಿ ಅಲ್ವೇನೋ ಅನಿಸುತ್ತೆ. ಗಂಟಲು ಉಬ್ಬಿ ಬಂದು ಅವಳ ಕಣ್ಣುಗಳು ಮಂಜಾದವು. ಮುಂದೆ ಮಾತಾಡಲಿಲ್ಲ ಸನ್ನಿಧಿ. ಕಾಫಿ ಕುಡಿದ ಬಳಿಕ ವೇದಾಂತ್ ಅವಳತ್ತ ನೋಡಿ ಕಣ್ಣು ಹೊಡೆದು ಹೇಳಿದ, ಸಾನು, ನೀನು ನನಗೆ ಸರಿಯಾದ ಹೆಂಡತಿ ಅಲ್ವಾ ಅಂತ ಇವತ್ತು ರಾತ್ರಿ ಹೇಳ್ತೀನಿ. ಅಂದು ರಾತ್ರಿ ಸಮಯ ಮಾಡಿಕೊಂಡು ವೇದಾಂತ್ ಮನೆಗೆ ಬಂದಿದ್ದ. ಸನ್ನಿಧಿ ಬಹುದಿನಗಳಿಂದ ಆಸೆ ಪಡುತ್ತಿರುವ ಒಂದು ತುಂಬ ಸಿಂಪಲ್ ಆದ ಗಿಫ್ಟನ್ನು ಕೊಡುತ್ತಿದ್ದಾನೆ ವೇದಾಂತ್. ಆ ಗಿಫ್ಟ್ ಅವಳಿಗೆ ಇಷ್ಟವಾಗಿಲ್ಲವೋ ಅಥವಾ ತನ್ನ ದೇಹದ ಆ ಭಾಗವನ್ನು ವೇದಾಂತ್ ಮುಟ್ಟಿದ್ದು ಅವಳಿಗೆ ಇಷ್ಟವಾಗಲಿಲ್ಲವೋ ಅವಳು ವೇದಾಂತ್ನನ್ನು ತಡೆಯುತ್ತಿದ್ದಾಳೆ. ಹಾಗಾದರೆ ಇಂದು ವೇದಾಂತ್ ಅವಳಿಗೆ ಕೊಟ್ಟ ಗಿಫ್ಟ್ ಯಾವುದು ಮತ್ತೆ ಅವನು ಟಚ್ ಮಾಡಿದ ಜಾಗ ಯಾವುದು? ವೀಕ್ಷಕರೇ, ಇದಕ್ಕೆ ನಿಮ್ಮ ಉತ್ತರವೇನು? ಈ ಕಥೆಯನ್ನು ಡೈಲಿ ಹಾಕಿ ಅಂತ ಕೇಳ್ತಾ ಇರೋ ವೀಕ್ಷಕರಿಗಾಗಿ ಇವತ್ತು ಹಾಕೋಕೆ ಟ್ರೈ ಮಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.